Hi hello friends, welcome back to my channel D S P vlogs. ನಾನು ಸುಷ್ಮಿತಾ. ಫ್ರೆಂಡ್ಸ್, ನಾನಿವತ್ತು ನನ್ನ ಡೆಲಿವರಿ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಇದ್ದೀನಿ. ಸೊ ನನಗೆ ಸಿ ಸೆಕ್ಷನ್ ಆಗಿರೋದು. ಸಿ ಸೆಕ್ಷನ್ ಏನಕ್ಕೆ ಆಯ್ತು ಅಂತೇಳಿ ನಾನು ಹೋಗ್ತಾ ಹೋಗ್ತಾ ವೀಡಿಯೋಸಲ್ಲಿ ಹೇಳ್ತೀನಿ. ಫಸ್ಟ್ಲಿ ನನಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದು, ಅಂದರೆ ನನಗೆ ಪಾಸಿಟಿವ್ ಅಂತ ಗೊತ್ತಾಗಿದ್ದು ಲಾಸ್ಟ್ ಇಯರ್ ಜುಲೈ ಟ್ವೆಂಟಿ ಸಿಕ್ಸ್ತಲ್ಲಿ. ಟ್ವೆಂಟಿ ಸಿಕ್ಸ್ ನನ್ನ ಪೀರಿಯಡ್ಸ್ ಮಿಸ್ ಆಗಿತ್ತು. ಸೊ ನಾನೊಂದು ವೀಕಷ್ಟು ವೆಯ್ಟ್ ಮಾಡಿದೆ. ನೆಕ್ಸ್ಟ್ ನಾನು ನನ್ನ ಪಾಸಿಟಿವ್ ಅಂದರೆ pregnancy ಟೆಸ್ಟ್ ತೊಗೊಂಡೆ. ನನ್ನ ಮಗ ಆಟ ಆಡ್ತಾ ಇದ್ದಾನೆ. pregnancy ಟೆಸ್ಟ್ ತೊಗೊಂಡೆ, ಅದರಲ್ಲಿ ಪಾಸಿಟಿವ್ ಅಂತ ಗೊತ್ತಾಯಿತು. ನನಗಿನ್ನೂ ನೆನಪಿದೆ, ಸ್ಯಾಟರ್ಡೇ ಸೆವೆನ್ ಸೆವೆನ್ ತರ್ಟಿ ಅಷ್ಟರಲ್ಲಿ ನನಗೆ ಪಾಸಿಟಿವ್ ಅಂತ ಗೊತ್ತಾಗಿದ್ದು. ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ಯಾವ ಥರ ಅಂದರೆ, ಇದು ನನ್ನ ಫಸ್ಟ್ pregnancy ಆಗಿರೋದ್ರಿಂದ ತುಂಬಾ ಎಕ್ಸೈಟ್ ಆಗಿದ್ದೆ. ಸೊ ಮನೇಲಿ ವೆಯ್ಟ್ ಮಾಡೋಣ, ಈಗಲೇ ಯಾರಿಗೂ ಹೇಳೋದು ಬೇಡ ಅಂತ ಹೇಳಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಸ್ಪಿಟಲ್ ಕೂಡ ಹೋಗಿರಲಿಲ್ಲ. ಒಂದು ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಿ ಟೂ ಮಂತ್ಸ್ ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋಗೋಣ ಅಂತೇಳಿ ಡಿಸೈಡ್ ಆಗಿ ಸುಮ್ಮನೆ ಆಗಿದ್ವಿ. ಹಾಗೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಹಾಸ್ಪಿಟಲ್ ಕೂಡ ಹೋದ್ವಿ. ಆಲ್ಮೋಸ್ಟ್ ನನಗಾಗ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿತ್ತು. ಹಾಸ್ಪಿಟಲ್ಗೆ ಹೋದಾಗ ನನ್ನ ಹಸ್ಬೆಂಡು ಪರಿಚಯ ಇರೋ ಡಾಕ್ಟ್ರ್ ಹತ್ರನೇ ಹೋಗಿದ್ವಿ. ಅವ್ರು ಹೇಳಿದ್ರು, ಟೆಸ್ಟೆಲ್ಲ ಮಾಡಿದ್ರು, ಇಲ್ಲ ಪಾಪು ಕಾಣ್ತಾ ಇಲ್ಲ, ನೋಡೋಣ ಇನ್ನೊಂದು ಮಂತ್ ಬಿಟ್ಟು ಬನ್ನಿ. ಆ ಥೈರಾಯ್ಡ್ ಇದ್ದರೂ ಕೂಡ ನನಗೆ ಅಷ್ಟರಲ್ಲಿ ಆಗಲೇ ತುಂಬ ಸುಸ್ತಾಗ್ತಿತ್ತು, ಟಯರ್ಡ್ ಫೀಲ್ ಆಗ್ತಿತ್ತು, ವಾಮಿಟ್ ಬರೋ ಥರ ಆಗ್ತಿತ್ತು, ಬಟ್ ಆಗ್ತಿರ್ಲಿಲ್ಲ. ನಾನು ಸ್ವಲ್ಪ ವೆಯ್ಟ್ ಇರೋದ್ರಿಂದ ಡಾಕ್ಟ್ರು ಹೇಳಿದ್ರು, ನೋಡೋಣ ದಪ್ಪ ಇದ್ದಾಳೆ, ಥೈರಾಯ್ಡ್ ಇದ್ದರೂ ಕೂಡ ಈ ಥರ ಆಗುತ್ತೆ, ಫಸ್ಟ್ ಒಂದು ಥೈರಾಯ್ಡ್ ಟೆಸ್ಟ್ ಮಾಡ್ಕೊಬನ್ನಿ ಅಂತೇಳಿ ಥೈರಾಯ್ಡ್ ಟೆಸ್ಟಿಗೆ ಬರೆದ್ರು. ಸೊ ಓಕೆ ಅಂತೇಳಿ ನಂಗೆ ಸ್ವಲ್ಪ ಬೇಜಾರಾಯಿತು. ಓಕೆ ಅಂತೇಳಿ ಥೈರಾಯ್ಡ್ ಟೆಸ್ಟ್ ಎಲ್ಲ ಮಾಡಿಸಿ ಟೂ ಆ್ಯಂಡ್ ಹಾಫ್ ಮಂತ್ ಆಗಿತ್ತು ಆಲ್ಮೋಸ್ಟ್ ನನಗೆ. ಆವಾಗ ಮತ್ತೆ ಟೆಸ್ಟಿಗೆ ಹೋದ್ವಿ, ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸೋಣ ಅಂತೇಳಿ. ಸ್ಕ್ಯಾನಿಂಗಲ್ಲಿ ಹೌದು ಪ್ರೆಗ್ನೆಂಟ್ ಅಂತೇಳಿ ಕನ್ಫರ್ಮ್ ಆಯಿತು. ಅಷ್ಟರಲ್ಲಿ ಮನೇಲಿ ಕೂಡ ಹೇಳ್ತಿದ್ರು, ಆಲ್ಮೋಸ್ಟ್ ಟೂ ಕಂಪ್ಲೀಟ್ ಆಗಿ ತ್ರೀಗೆ ಬಿದ್ದಿದೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತೇಳಿ ರೆಸ್ಟ್ ಮಾಡ್ತಾಯಿದ್ದೆ. ಮಾಮ ನನ್ನ ಮಗ. ಓಕೆ, ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ, pregnancy ಕನ್ಫರ್ಮ್ ಆಯಿತು. ಬಂದಮೇಲೆ ಆ್ಯಸ್ ಯೂಶ್ವಲ್ ಗೊತ್ತೇ ಇದೆಯಲ್ಲ, ನನಗೆ ಸ್ಟಾರ್ಟಿಂಗ್ ವಾಮಿಟಿಂಗ್ ಇರಲಿಲ್ಲ. ಟೂ ಕಂಪ್ಲೀಟಾಗಿ ತ್ರೀಗೆ ಬಿದ್ದಮೇಲೆ ನನಗೆ ಸ್ವಲ್ಪ ವಾಮಿಟಿಂಗ್ ಶುರು ಆಯಿತು. ತುಂಬ ಏನಿಲ್ಲ, ಪರ್ ಡೇ ನನಗೆ ಟೂ ತ್ರೀ ಟೈಮ್ಸ್ ಆಗ್ತಿತ್ತು ಅಷ್ಟೇ. ಬಟ್ ನನಗೆ ಒಬ್ಬರಿಗೆ ರೈಸು ಕುಕ್ ಆಗ್ತಾರೋ ಸ್ಮೆಲ್ ಅಂದ್ರೆ ಆಗಲ್ಲ, ಆ ಥರ ಎಲ್ಲ ನನಗೇನಿರಲಿಲ್ಲ. ಎಲ್ಲ ಥರ ಊಟ ಮಾಡ್ತಿದ್ದೆ. ಬಟ್ ಚಿಕನ್ ಅಂದರೆ ನನಗೆ ಆಗ್ತಿರ್ಲಿಲ್ಲ. ಚಿಕನ್ ನೋಡಿದ್ರೆ ಸಾಕು ವಾಮಿಟ್ ಬರೋ ಥರ ಆಗ್ತಿತ್ತು. Almost four month five month complete ಆಗೋ ತನಕ ನನಗೆ ಚಿಕನ್ ಅಂದ್ರೇ ಆಗ್ತಿರ್ಲಿಲ್ಲ. ಸೊ ನಾರ್ಮಲ್ ಎಲ್ಲ ಊಟ ಮಾಡ್ತಾಯಿದ್ದೆ. ನಾನು ಆರಾಮಾಗಿಯೇ ಇದ್ದೆ. ತುಂಬ ರೆಸ್ಟಲ್ಲಿರಬೇಕು, ಅದು ಮುಟ್ಬಾರ್ದು ಇದು ಮುಟ್ಬಾರ್ದು, ನಾನು ಪ್ರೆಗ್ನೆಂಟ್ ಇದ್ದೀನಿ, ನನ್ನ ತಲೆಯಲ್ಲಿ ಆ ಥರ ಏನೂ ಇರಲಿಲ್ಲ. ನೀಟಾಗಿ ಕೆಲಸ ಮಾಡ್ಕೊಂಡಿರೋಣ, ಆದಷ್ಟು ಹೆಲ್ತಿಯಾಗಿ ತಿನ್ಕೊಂಡು ಹೊರಗಡೆ ಫುಡ್ಡೆಲ್ಲ ಅವಾಯ್ಡ್ ಮಾಡಿರೋಣ ಅಂತೇಳಿ. ಅದಕ್ಕೂ ಮುಂಚೆ ಜಂಕ್ ಫುಡ್ ತುಂಬಾ ತಿಂತಾಯಿದ್ದೆ. pregnancy ಪ್ರ ಪಾಸಿಟಿವ್ ಬಂದಮೇಲೆ ಓಕೆ ಅವಾಯ್ಡ್ ಮಾಡೋಣ ಅಂತೇಳಿ ಮನೆ ಊಟನೇ ಮಾಡಿಕೊಂಡು, ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ಇರೋದ್ರಿಂದ ಎಲ್ಲ ಅಡುಗೆ ನಾನೇ ಮಾಡ್ಕೋತಿದ್ದೆ. ಹಾಗೆ ಎಲ್ಲ ಕೆಲಸ ಮಾಡ್ತಿದ್ ಎಲ್ಲ ಕೆಲಸನೂ ನಾನೇ ಮಾಡ್ತಿದ್ರಿಂದ ಓಕೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತೇಳಿ ನಾವು ಕೂಡ ಆ ಹೋಪಲ್ಲೇ ಇದ್ವಿ, ನಾರ್ಮಲ್ ಡೆಲಿವರಿ ಆದ್ರೇ ಒಳ್ಳೇದಂತೇಳಿ. ಹೀಗೆ ನಂದು ನೈನ್ ಮಂತ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಹಸ್ಬೆಂಡ್ ಮನೆಯಿಂದ ನಮ್ಮ ಮನೆಗೆ ಕೂಡ ಹೋದೆ. ನಮ್ಮ ಮನೆಗೆ ಹೋದ್ಮೇಲೆ ನನಗೆ ಅಷ್ಟರಲ್ಲಾಗಲೇ ತುಂಬ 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 ಅಂದರೆ ಹೊಟ್ಟೆ ತುಂಬ ದಪ್ಪ ಆಗಿಬಿಟ್ಟಿತ್ತು. ನಾನು ನೋಡ್ತಿದ್ದವರೆಲ್ಲ ಹೇಳ್ತಿದ್ರು, ಇಲ್ಲ ಬೇಗ ಡೆಲಿವರಿ ಆಗಿಬಿಡುತ್ತೆ, ಬೇಗ ಡೆಲಿವರಿ ಆಗಿಬಿಡುತ್ತೆ ಅಂತೇಳಿ. ನನಗೆ ಫೆಬ್ರವರಿ ಫಿಫ್ಟೀನ್ತ್ ಡೇಟ್ ಕೊಟ್ಟಿದ್ದರು. ಅಂದರೆ ಅಷ್ಟರಲ್ಲಿ ಆಗ್ಬೋದು, ಅದ್ರ ಮೇಲೂ ಆಗ್ಬೋದು, ಅಂದರೆ ಒಂದು ಮಾರ್ಜಿನ್ ಥರ ಫೆಬ್ರವರಿ ಫಿಫ್ಟೀನ್ ಅಂತೇಳಿ ನನಗೆ ಡೇಟ್ ಕೊಟ್ಟಿದ್ದರು. ನಾವು ಆ ಡೇಟ್ ಮೇಲೇ ಓಕೆ ಇವತ್ತು ಆಗ್ಬೋದು ಆಗ್ಬೋದು ಅಂತೇಳಿ ನೈನ್ ಮಂತು ಲಾಸ್ಟ್ ಚೆಕಪ್ಗೆ ಹೋದಾಗ, ಅಂದರೆ ಸ್ಕ್ಯಾನಿಂಗ್ ಇರುತ್ತಲ್ವ ಲಾಸ್ಟ್ ಸ್ಕ್ಯಾನಿಂಗು, ಆವಾಗ ಹೇಳಿದ್ರು ಇಲ್ಲ ಮಾರ್ಚ್ ತನಕ ಇದೆ, March twenty first twenty eight ತನಕ ಇದೆ, ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಯಾವಾಗಾರು ಆಗ್ಬೋದು, ಬಿ ರೆಡಿ ಅಂತಲೇ ಹೇಳಿದರು. ಬಾದಿರು ಬಾ ಬಾ ಓಕೆ ಅಂತೇಳಿ ವಾಕಿಂಗ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ. ವಾಕೆಲ್ಲ ಮಾಡ್ತಿದ್ದೆ, ಬಟ್ ನನಗೆ ವಾಕ್ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಸ್ವಲ್ಪ ದೂರ ನಡೆದ್ರೆ ಸಾಕು ನನಗೆ ಹೊಟ್ಟೆ ಪೋರ್ಷನ್ ತುಂಬ ಅಂದರೆ ತುಂಬ ಪೇಯ್ನ್ ಬರ್ತಾಯಿತ್ತು. ಹಾಗೆ ನನಗೆ ವಾಶ್ರೂಮ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ನಂಗೆ ಮೇಯ್ನು ಹೊಟ್ಟೆ ನೋವು ಸೊಂಟ ನೋವಿಗಿಂತ ವಾಶ್ರೂಮ್ಗೆ ಹೋದರೆ ತುಂಬ ಪೇಯ್ನ್ ಆಗ್ತಿತ್ತು, ಯಾಕಂತೇಳಿ ಗೊತ್ತಾಗ್ತಿರ್ಲಿಲ್ಲ. ಒಂದಿನ ಮಧ್ಯಾಹ್ನ ಅಷ್ಟರಲ್ಲಿ ಹೊಟ್ಟೆ ನೋವು ಬರೋಕ್ಕೆ ಶುರು ಆಯಿತು. ನನಗೆ ಹನಿ ಕೇಕ್ ತಿನ್ಬೇಕಂತ ಅನ್ನಿಸ್ತಿತ್ತು, ನನಗೆ ಇನ್ನೂ ನೆನಪಿದೆ. ನನ್ನ ತಮ್ಮಂಗೆ ಹೇಳ್ತಿದ್ದೆ ಹನಿ ಕೇಕ್ ತಂದ್ಕೊಡು, ಇವಾಗ ಡೆಲಿವರಿ ಆಗ್ಬಿಡ್ಬೋದು ಆಗ್ಬಿಡ್ಬೋದು ಅಂತೇಳಿ. ತುಂಬ ಅಂದರೆ ತುಂಬಾ ಹೊಟ್ಟೆ ನೋವು ಬಂತು ನನಗೆ. ಅಂದರೆ ಯಾವ ಥರ ಅಂದರೆ ಕಂಟಿನ್ಯೂಸ್ ನೋವು ಇರಲಿಲ್ಲ ನನಗೆ, ಸ್ವಲ್ಪ ಬರ್ತಿತ್ತು ಸ್ವಲ್ಪ ಬಿಡ್ತಿತ್ತು, ಸ್ವಲ್ಪ ಬರೋದು ಬಿಡೋದು ಆ ಥರನೇ ಆಗ್ತಾಯಿತ್ತು. ಸೊ ಮನೆಯಲ್ಲಿ ನಾರ್ಮಲ್ ಅಂತೇಳಿ ಗೊತ್ತೇ ಇದೆ ಅಲ್ವಾ, ಪ್ರೆಗ್ನೆನ್ಸಿ ಪೇಯ್ನ್ ಬರೋ ಟೈಮಲ್ಲಿ, ಡೆಲಿವರಿ ಪೇಯ್ನ್ ಬರೋ ಟೈಮಲ್ಲಿ ಜೀರಾ ವಾಟರ್ ಕೊಡ್ತಾರೆ. ನನಗೂ ಕೂಡ ಜೀರಿಗೆ ನೀರು ಮಾಡಿಕೊಡ್ತಿದ್ರು. ಆ ಜೀರಿಗೆ ಕಷಾಯ ಕುಡಿದ್ರೆ ಸ್ವಲ್ಪ ರಿಲೀಫ್ ಅನಿಸ್ತಿತ್ತು, but five to ten minutes ಮತ್ತೆ ಮತ್ತೆ ಅದೇ ಥರ ಪೇಯ್ನ್ ಆಗ್ತಿತ್ತು. ಓಕೆ ಅಂತೇಳಿ ಅಮ್ಮ ಬೇಡ ನೆಗ್ಲೆಕ್ಟ್ ಮಾಡೋದು ಬೇಡ ಹೋಗ್ಬಿಡೋಣ ಅಂತೇಳಿ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲ್ಗೆ ಹೋದ್ಮೇಲೆ ನನ್ನನ್ನು ಚೆಕ್ ಮಾಡ್ತಿದ್ದೆ, ರೆಗ್ಯುಲರ್ ಡಾಕ್ಟರ್ ಸಿಗಲಿಲ್ಲ. ಮಂಗಳಮ್ಮ ಅಂತೇಳಿ ಇನ್ನೊಬ್ಬರು ಡಾಕ್ಟರ್ ಸಿಕ್ಕಿದ್ರು. ಓಕೆ ಅಂತೇಳಿ ಅವ್ರ ಹತ್ರನೇ ಚೆಕಪ್ ಮಾಡಿಸ್ಕೊಂಡ್ವಿ. ಓಕೆ ಅಂತೇಳಿ ಅವರು ಲೇಬರ್ ರೂಮಿಗೆ ಕರ್ಕೊಂಡು ಹೋದರು ನನ್ನ. ಕರ್ಕೊಂಡು ಹೋದ್ಮೇಲೆ ಚೆಕ್ ಮಾಡಿದ್ರು, ಇಲ್ಲ ಗರ್ಭಕೋಶ ಇನ್ನೂ ಓಪನ್ ಆಗಿಲ್ಲ, ಪಾಪು ಅದು ಅಲ್ಲದೆ ಪಾಪು ಸೈಜ್ ಕೂಡ ತುಂಬಾ ಕಮ್ಮಿ ಇದೆ, ನೀವು ಇನ್ನೂ ಒಂದು ಟೂ ವೀಕ್ಸ್ ವೆಯ್ಟ್ ಮಾಡಬೇಕಾಗುತ್ತೆ ಅಂತಲೇ ಹೇಳಿದರು. ಟೂ ಇಲ್ಲ ಅಂದರೆ ಈಗ ಈಗ ಪೇನ್ ತಡೆಯೋಕ್ಕಾಗ್ತಾಯಿಲ್ಲ ಅಂದರೆ ನಾವು ಡೆಲಿವರಿ ಮಾಡಿಕೊಡ್ತೀವಿ, ಬಟ್ ಪಾಪುನ I C ಯುಲಿ ಇಡ್ತೀವಿ ಅಂತ ಹೇಳಿದ್ರು. ನಮಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಡ್ತು. ಇಲ್ಲ ಇನ್ನೊಂದು ಹದಿನೈದು ದಿನ ಅಲ್ವಾ, ಹೇಗೋ ತಡ್ಕೊಬಿಡೋಣ, ಪಾಪು ಹುಟ್ಟಿದ ಪಾಪುನ I C ಯುಲಿ ಇಡೋದು ಆ ಥರ ಎಲ್ಲ ಹಿಂಸೆ ನೋಡೋಕ್ಕಾಗೋದಿಲ್ಲ, ಪರವಾಗಿಲ್ಲ ಪಾಪು ಹೆಲ್ತಿಯಾಗೇ ಹುಡ್ಲಿ, ನಾನು ವೆಯ್ಟ್ ಮಾಡ್ತೀನಿ ಅಂತೇಳಿ ಒಂದು ಇಂಜೆಕ್ಷನ್ ಕೊಟ್ಟರು, ಕೈಗೆ ಕೊಟ್ಟಿದ್ದು. ಇಂಜೆಕ್ಷನ್ ಹಾಕ್ಸ್ಕೊಂಡು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡೋಕ್ಕೆ ಹೇಳಿದ್ರು, ವೆಯ್ಟ್ ಮಾಡಿದ್ವಿ. ಆಮೇಲೆ ಏನು ನನಗೆ ಪೇನೇನು ಮತ್ತೆ ಬರಲಿಲ್ಲ, ಹಾಗಾಗಿ ನಾನು ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದಮೇಲೆ ಮತ್ತೆ ಅದೇ ಥರ ವಾಕ್ ಮಾಡಿಕೊಂಡು ಈವ್ನಿಂಗ್ ಎಷ್ಟಾಗುತ್ತೆ ಎಷ್ಟು ಆ ಇಂಜೆಕ್ಷನ್ ಹಾಕ್ಸ್ಕೊಂಡು ಮನೆಗೆ ಬಂದಮೇಲೆ ನಾನು ಇದ್ದಿದ್ದು ತುಂಬ ವೀಕ್ ಆಗೋಕ್ಕೆ ಶುರು ಆಗಿಬಿಟ್ಟೆ. ಒಂದು ಹೆಜ್ಜೆ ಒಂದು ಹೆಜ್ಜೆ ಅಂದರೆ ನನಗೆ ಇಲ್ಲಿಂದ ಒಂದು ಅಷ್ಟು ದೂರ ನಡೆದ್ರೂ ನಂಗೆ ಆಗ್ತಿರ್ಲಿಲ್ಲ, ತುಂಬ ಅಂದರೆ ತುಂಬ ಹೊಟ್ಟೆ ನೋವ್ತಿತ್ತು.
ಯಾವ ಥರ ಅಂದರೆ ನನಗೆ ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ನಂಗೆ ಅದು ಪೇನ್ ಅಲ್ಲ, ಏನೋ ಒಂಥರ ಸಿಗಾಕೊಳ್ಳೋ ಥರ ಪೇನ್ ಆಗ್ತಿತ್ತು. ಒಂದು ಹೆಜ್ಜೆ ಇಡೋದು ಇಟ್ಟರೂ ಆಗ್ತಾ ಇರಲಿಲ್ಲ. ಬಟ್ ನಾವು ಡಾಕ್ಟ್ರ್ ಹತ್ರ ಹೋದರೆ ಮತ್ತೆ ಅದೇ ಹೇಳ್ತಾರೆ, ಎಮರ್ಜೆನ್ಸಿ ಸಿ ಸೆಕ್ಷನ್ ನಾವು ಮಾಡಿದ್ರು ಕೂಡ ಪಾಪುನ I C ಯುಲಿ ಇಡಬೇಕು, ಅದ್ರ ಬದಲು ನೀವು ವೆಯ್ಟ್ ಮಾಡಿ ಪೇಯ್ನ್ ಬರುತ್ತೆ ಅಂತಲೇ ಹೇಳಿದರು. ಓಕೆ, ಇನ್ನೇನು ಮಾಡೋದು, ವೆಯ್ಟ್ ಮಾಡೋಣ ಅಂತೇಳಿ ಹೇಗೋ ಒಂದೊಂದು ದಿನವೂ ನಾನು ಯಾವಾಗಪ್ಪ ಡೆಲಿವರಿ ಆಗುತ್ತೆ ಅದೇ ಯೋಚನೆಯಲ್ಲೇ ಕಳೆದೆ ಕಳೆದು ಒಂದೊಂದು ದಿನವೂ ಒಂದೊಂದು ದಿನವೂ ಕಳೆಯೋದು ನಂಗೆ ತುಂಬ ಕಷ್ಟ ಅನ್ನಿಸ್ತಾಯಿತ್ತು. ಯಾವತ್ತಪ್ಪ ಡೆಲಿವರಿ ಆಗಿಬಿಡುತ್ತೆ, ನನ್ನ ಮೈಂಡು ಬೆಳಗ್ಗೆ ಎದ್ದರೆ ನನಗೆ ಅದೇ ಥರ ಅನ್ನಿಸ್ತಿತ್ತು, ಯಾವತ್ತಪ್ಪ ಡೆಲಿವರಿ ಆಗುತ್ತೆ ಅಂತೇಳಿ. ನನಗಂತೂ last few days delivery time ಹತ್ರ ಬರ್ತಾ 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 ನೈಟು ನಿದ್ರೆನೇ ಬರ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಪೇಯ್ನ್ ಆಗೋದು, ಆ ಕಡೆಯಿಂದ ಈ ಕಡೆ ತಿರ್ಗೋಕ್ಕಾಗ್ತಿರ್ಲಿಲ್ಲ. ಯಾವ ಥರ ಅಂದರೆ ನಾನು ಈ ಥರ ಮಲ್ಕೋತೀನಿ ಅಂದರೆ ನಂಗೆ ಸ್ವಲ್ಪನೂ ಈ ಥರ ಕ್ರಾಸಾಗಿ ತಿರ್ಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಬರ್ತಾಯಿತ್ತು. ಓಕೆ ಅಂತೇಳಿ ಹೇಗೋ ತಡ್ಕೊಬಿಡೋಣ. ನನ್ನ ತಲೆಯಲ್ಲಿ ಪೇಯ್ನ್ ಬಂದಾಗೆಲ್ಲ ಬರ್ತಿದ್ದಿದ್ದು ಒಂದೇ, ಇಲ್ಲ ಪಾಪುನ I C ಯುಲಿ ಇಟ್ಬಿಡ್ತಾರೆ, ನನಗೆ ಪೇಯ್ನ್ ಆಗಲಿ ತಡ್ಕೋತೀನಿ ಅಂತೇಳಿ. ನೈನ್ ಮಂತ್ ಕಂಪ್ಲೀಟ್ ಆದಮೇಲೆ weekly once B P check ಮಾಡೋಕ್ಕೆ ಬರೋದಕ್ಕೆ ಹೇಳ್ತಾರೆ. ಹೀಗೆ ದಿನಗಳು ಹೋಗ್ತಾಯಿತ್ತು, ಹೋಗ್ತಾ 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 ಸರಿ ಅಂದ್ಬಿಟ್ಟು ಮಾಮೂಲಿ ನಾವು ವೀಕ್ಲಿ ಚೆಕಪ್ಗೆ ಅಂತೇಳಿ ಹೋದ್ವಿ. ಹೋದಾಗ ನಾನು ಡಾಕ್ಟ್ರ್ ಹತ್ರ ಹೇಳಿದೆ, ನನಗೆ ಈ ಥರ ಆಗ್ತಾಯಿಲ್ಲ, ಮೋಷನ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಮೋಷನ್ ಹತ್ರ ಎಲ್ಲ ನನಗೆ ಸಿಟ್ಟಿಂಗ್ ಪೊಸಿಷನಲ್ಲಿ ಈ ಥರ ಕೂತ್ಕೊಂಡ್ರು ಕೂಡ ತುಂಬ ಪೇಯ್ನ್ ಆಗ್ತಾಯಿದೆ, ಆ ಕಡೆ ಈ ಕಡೆ ತಿರ್ಗೋಕ್ಕಾಗ್ತಾಯಿಲ್ಲ ಅಂತ ಹೇಳಿದೆ ಡಾಕ್ಟ್ರ್ ಹತ್ರ. ಅವರಂದರು ಓಕೆ, ಯಾವುದಕ್ಕೂ ಎಮರ್ಜೆನ್ಸಿ ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಬಂದ್ಬಿಡಿ ನೋಡೋಣ ಅಂತೇಳಿ ಹೇಳಿದ್ರು. ಓಕೆ ಅಂತೇಳಿ ನಮ್ಮ ನಿಯರ್ ಬೈ ಒಂದು ಹಾಸ್ಪಿಟ್ಲ್ ಹತ್ರ ಇತ್ತು, ಗ್ಲೋಬಲ್ ಅಂತ ಏನೋ ಅನಿಸುತ್ತೆ, ಅದ್ರ ಹೆಸರು ನಂಗೆ ಮರ್ತೋಗ್ಬಿಟ್ಟಿದೆ. ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಅಲ್ಲಿ ಹೋದ್ಮೇಲೆ ನಮಗೆ ಮೇನ್ ಮ್ಯಾಟ್ರು ಗೊತ್ತಾಯಿತು. ಏನು ಅಂದರೆ ಪಾಪು ನನಗೆ ಅಡ್ಡ ತಿರುಗಿಬಿಟ್ಟಿದ್ದ. ಅಂದರೆ ನನಗೆ ಅವನು ಪೊಸಿಷನ್ ಅಂದರೆ ಡೆಲಿವರಿಗೆ ಪಾಪು ಪೊಸಿಷನ್ ತೊಗೋಬೇಕಲ್ವಾ, ಅವನು ಪೊಸಿಷನ್ಗೆ ಬರೋ ಇದರಲ್ಲಿ ಅವನು ಕ್ರಾಸ್ ತಿರುಗಿಬಿಟ್ಟಿದ್ದ. ಅಂದರೆ ಪಾಪು ಈ ಥರ ಪೊಸಿಷನ್ ತೊಗೋಬೇಕಿತ್ತು, ಪೊಸಿಷನ್ನಿಂದ ಸ್ವಲ್ಪ ಲೆಫ್ಟ್ ಸೈಡ್ಗೆ ಪಾಪು ತಲೆ ಫಿಕ್ಸ್ ಆಗಿಬಿಟ್ಟಿತ್ತು. ಫಿಕ್ಸ್ ಆಗಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಂದು ಗರ್ಭಕೋಶದೊಳಗೆ ರಿಂಗ್ ಥರ ಇರುತ್ತೆ, ಆ ರಿಂಗಲ್ಲಿ ಪಾಪು ತಲೆ ಸಿಗಾಕೋಬಿಟ್ಟಿತ್ತು. ಸ್ಕ್ಯಾನಿಂಗಲ್ಲಿ ಡಾಕ್ಟ್ರ್ ಹೇಳಿದಿಷ್ಟೇ, ಇಲ್ಲ ಎಮರ್ಜೆನ್ಸಿ ಸಿ ಸೆಕ್ಷನ್ ಮಾಡಲೇಬೇಕು, ರಿಪೋರ್ಟ್ ತೊಗೊಂಡೋಗಿ ನಿಮ್ಮ ಡಾಕ್ಟ್ರಿಗೆ ತೋರಿಸಿ ಅಂತ ಹೇಳಿದ್ರು. ಓಕೆ ಅಂತೇಳಿ ಆಲ್ಮೋಸ್ಟ್ ಎರಡು ಗಂಟೆ ಎರಡೂವರೆ ಆಗಿತ್ತು ಮಧ್ಯಾಹ್ನ. ತೊಗೊಂಡೋಗಿ ಡೆಲಿವರಿ ಅಂದರೆ ನಮಗೆ ಡೆಲಿವರಿ ಮಾಡಿಸ್ತೀನಿ ಅಂತ ಹೇಳಿದ್ರಲ್ಲ ಡಾಕ್ಟರ್, ವೀಣಾ ಡಾಕ್ಟ್ರ್ ಅಂತೇಳಿ ಅವ್ರ ಹೆಸರು, ಅವ್ರ ಹತ್ರ ರಿಪೋರ್ಟ್ ತೋರಿಸಿದ್ವಿ. ಅವರಂದರು ಓಕೆ, ಅವತ್ತು ಬುಧವಾರ ಸಾರಿ ಮಂಗಳವಾರ, ಇವತ್ತೇ ಅಡ್ಮಿಟ್ ಆಗಿಬಿಡಿ, ಇವತ್ತೇ ಸಿ ಸೆಕ್ಷನ್ ಮಾಡ್ತೀನಿ ಅಂತೇಳಿ. ನಾನಂದೆ ನನಗೆ ಏನಪ್ಪ ಇದು ಚೆಕಪ್ಗೆ ಅಂತ ಬಂದೆ, ಇವತ್ತೇ ಡೆಲಿವರಿ ಅಂತಂತ ಇದ್ದರೆ ತುಂಬ ಅಂದರೆ ತುಂಬ ಭಯ ಆಗಿಬಿಟ್ಟಿತ್ತು. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ದಿದ್ದು, ದೊಡ್ಡವ್ರ ಜೊತೆನೂ ಹೋಗಿರಲಿಲ್ಲ, ಯಾರನ್ನ ಕರ್ಕೊಂಡು ಹೋಗ್ಬೇಕಂತಲೂ ನಮ್ಗೆ ಗೊತ್ತಿರಲಿಲ್ಲ. ನಾರ್ಮಲ್ ಚೆಕಪ್ ಅಲ್ವಾ ಅಂತೇಳಿ ನಾವು ಚೆಕಪ್ ಮಾಡಿಸ್ಕೊಬರಕ್ಕೆ ಹೋಗಿದ್ದು.
ಡಾಕ್ಟ್ರ್ ಹತ್ರ ಹೇಳಿದೆ, ಇಲ್ಲ ಡಾಕ್ಟರ್ ಇವತ್ತು ಬೇಡ, ಬೇಕಿದ್ರೆ ನಾನು ನಾಳೆ ಬಂದು ಅಡ್ಮಿಟ್ ಆಗ್ತೀನಿ ಅಂತ ಹೇಳಿದೆ. ಡಾಕ್ಟ್ರ್ ಅಂದರು, ಇಲ್ಲ ನಾಳೆ ನಾನು ಸಿಗೋದಿಲ್ಲ, ಒಂದು ಕೆಲಸ ಮಾಡಿ ನೀವು ಗುರುವಾರ ಬಂದು ಅಡ್ಮಿಷನ್ ಆಗಿಬಿಡಿ, ಬೆಳಗ್ಗೆ ಹತ್ತು ಗಂಟೆ ಅಷ್ಟರಲ್ಲೇ ಅಡ್ಮಿಷನ್ ಆಗಿ ಟಿಫನ್ ಮಾಡಿಬಿಡಿ ಅಂತ ನನಗೆ ಹೇಳಿದರು. ಓಕೆ ಅಂತೇಳಿ ಪರವಾಗಿಲ್ಲ ಅವತ್ತೇ ಬರೋಣ. ಅಸ್ ಅದು ಅಲ್ಲದೆ ಡಾಕ್ಟ್ರು ಇನ್ನೊಂದು ಮಾತು ಹೇಳಿದರು, ಅಷ್ಟರಲ್ಲಿ ಪೇಯ್ನ್ ಬಂದರೆ ಬಂದು ಅಡ್ಮಿಟ್ ಆಗಿಬಿಡಿ, ಎಮರ್ಜೆನ್ಸಿ ಆಗುತ್ತೆ ಅಂತಲೂ ಹೇಳಿದರು. ಓಕೆ ಅಂತ ಹೇಳಿದ್ವಿ. ಸರಿ ಅಂತೇಳಿ ಮನೆಗೆ ಬಂದೆ, ಮನೇಲೆಲ್ಲ ಹೇಳ್ದೆ. ಸರಿ ಅಂತ ಅವರು ಒಪ್ಕೊಂಡ್ರು. ಅದು ಅಲ್ಲದೆ ಬ್ಯಾಕ್ಗ್ರೌಂಡ್ ಸೀನ್ ಏನು ನಡೆದಿತ್ತು ಅಂದರೆ, ಡಾಕ್ಟ್ರು ನನ್ನ ಹಸ್ಬೆಂಡ್ ಹತ್ರ ಹೇಳಿದರು, ಪಾಪು ಈ ಥರ ಅಡ್ಡ ತಿರುಗಿರೋದ್ರಿಂದ ಪಾಪುಗೆ ಅಥವಾ ತಾಯಿಗೆ ಏನಾದ್ರು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ, ಹೇಳ್ಬೇಕಂದ್ರೆ ಇಬ್ಬರಲ್ಲೊಬ್ಬರು ಗ್ಯಾರಂಟಿನೂ ಇರೋದಿಲ್ಲ, ಇಲ್ಲ ಪಾಪು ಉಳಿಯುತ್ತೆ ಇಲ್ಲ ಅಮ್ಮ ಉಳಿತಾಳೆ ಅಂತ ನಮ್ಮ ನನ್ನ ಹಸ್ಬೆಂಡ್ಗೆ ಡಾಕ್ಟರ್ ಹೇಳಿದರು. ಯಾಕಂದರೆ ರೀಸನ್ ಬಂದು ಪಾಪು, ನಾನಾಗಲೇ ಹೇಳಿದ್ನಲ್ಲ, ಪಾಪು ಪೊಸಿಷನ್ ಈಗ ತೊಗೊಳಕ್ಕೆ ಹೋಗಿ ಅವನು ಈಗ ತೊಗೊಬಿಟ್ಟಿದ್ದ. ಅದಕ್ಕೇ ನನಗೆ ಮೋಷನ್ ಹೋಗೋಕ್ಕಾಗ್ತಿರ್ಲಿಲ್ಲ. ತುಂಬ ಪೇಯ್ನ್ ಏನಕ್ಕೆ ಬರ್ತಿತ್ತಂದರೆ ಅವ್ನ ಎಡ್ಡು ಈ ಥರ ಸೈಡ್ ಕ್ರಾಸಾಗಿ ಫಿಕ್ಸ್ ಆಗಿರೋದ್ರಿಂದ ನನಗೆ ಪೇಯ್ನ್ ಬರ್ತಾಯಿತ್ತು. ಸರಿ ಅಂತೇಳಿ ನನ್ನ ಹಸ್ಬೆಂಡ್ ನನ್ಗೆ ನನಗೆ ಹೇಗೋ ಧೈರ್ಯ ಮಾಡಿ ಹೇಳಿದ್ರು, ಈ ಥರ ಹೇಳ್ತಾ ಇದ್ದಾರೆ ಡಾಕ್ಟರ್ ಏನು ಮಾಡೋದಂತೇಳಿ. ನಾನಂದರೆ it's okay, ಹೇಗೋ ದೇವರು ಹೇಗೆ ಇಡ್ತಾನೆ, ಹೇಗೆ ಬರೆದಿದ್ದಾರೆ ನಮ್ಮ ಮನೇಲಿ ಆ ಥರ ಆಗುತ್ತೆ, ಪರವಾಗಿಲ್ಲ ಮಾಡಿಸೋಣ, ಧೈರ್ಯ ಮಾಡಿ ಮಾಡಿಸ್ಕೋತೀನಿ ಅಂತೇಳಿ ನಾನೇನು ಹೆದ್ರುಕೊಳ್ಳೋಕೆ ಹೋಗಲಿಲ್ಲ. ನೋಡೋಣ ಹೇಗಾಗುತ್ತೋ ಹಾಗೆ ಆಗಲಿ ಅಂತ ಹೇಳಿದೆ. ಡಾಕ್ಟರು ಬ್ಲಡ್ ಲಾಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ತುಂಬ ಬ್ಲಡ್ ಲಾಸ್ ಆಗುತ್ತೆ, ಬ್ಲಡ್ಡೆಲ್ಲ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಓಕೆ ಅಂತೇಳಿ ನನಗೆ ಅದು ಯಾವುದೂ ಮೈಂಡಲ್ಲಿ ಇರಲಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನಂಗೆ ಡೆಲಿವರಿ ಆಗುತ್ತೆ, ಪಾಪು ಬರುತ್ತೆ, ನನಗೆ ಇಷ್ಟೇ ಇತ್ತು. ಅದು ಅಲ್ಲದೆ ನನಗೆ ಪಾಪು ನನಗೆ ಬಾಯ್ ಬೇಬಿ ಆಗುತ್ತಾ ಗರ್ಲ್ ಬೇಬಿ ಆಗುತ್ತಾ ಅನ್ನೋದಕ್ಕಿಂತ ನನಗೆ ಅವ್ನು ಯಾವ ಥರ ಹುಡ್ಬೋದು, ಅವ್ನ ಕಣ್ಣು ಯಾವ ಥರ ಇರ್ಬೋದು, ನನಗೆ ಅವ್ನಿಗೊಂದು ಡಿಂಪಲ್ ಬರಬೇಕಂತೇಳಿ ತುಂಬ ಆಸೆ ಇತ್ತು. ಬಟ್ ಅದಾಗಲೇ ಇಲ್ಲ. ಹಾಗೆ ನನ್ನ ಪಾಪು ಚಬ್ಬಿ ಚಬ್ಬಿಯಾಗಿ ಒಂದಿಷ್ಟು ದಪ್ಪ ಹುಡ್ಲಿ ಅಂತಲೇ ನಂಗೆ ತುಂಬ ಇಷ್ಟ ಇದ್ದಿದ್ದು. ಬಟ್ ನನ್ನ ಮಗ ತುಂಬ ಅಂದರೆ ತುಂಬ ಸಣ್ಣ ಹುಟ್ಟಿದ್ದ. ಅವನು ಎರಡು ಕೆ ಜಿ ಏಳ್ನೂರು ಗ್ರಾಮ್ ಏನೋ ಹುಟ್ಟಿದ ಅನಿಸುತ್ತೆ. ಬಟ್ ಅವ್ನು ಆ ಥರ ಅನ್ನಿಸ್ತಾನೆ ಇರಲಿಲ್ಲ, ತುಂಬ ವೀಕ್ ಇರೋ ಥರ ಕಾಣ್ತಾ ಇದ್ದ. ಸರಿ ಓಕೆ ಅಂತೇಳಿ ಗುರುವಾರ ಹತ್ತು ಗಂಟೆಗೆ ಬಂದು ಅಡ್ಮಿಷನ್ ಆಗಕ್ಕೆ ಹೇಳಿದ್ರಲ್ವ, ಸರಿ ಅಂದ್ಬಿಟ್ಟು ಬುಧವಾರ ಹಿಂದಿನ ದಿನ ನೈಟು ನನಗೆ ಯಾವ ಥರ ಯಾರಿಗೆ ಹೇಳ್ಕೊಬೇಕಂತ ಗೊತ್ತೇ ಆಗ್ತಾಯಿಲ್ಲ. ಮನಸ್ಸಲ್ಲಿ ಏನೋ ಒಂಥರ ಹಿಂಸೆ ಅನಿಸ್ತಿತ್ತು. ಒಂದು ಕಡೆ ತುಂಬ ಭಯ ಆಗೋದು, ಒಂದು ಕಡೆ ತುಂಬ ಖುಷಿ ಆಗೋದು, ಏನಾಗುತ್ತೋ ಹೇಗಾಗುತ್ತೋ ನಾಳೆ. ಅದು ಅಲ್ಲದೆ ಡಾಕ್ಟ್ರು ನಮಗೊಂದು ಮಾತು ಹೇಳಿದರು, ಪಾಪು ಅಥವಾ ತಾಯಿಗೆ ಗ್ಯಾರಂಟಿ ಇರೋದಿಲ್ಲ, ನಮ್ಮ ಬೆಸ್ಟ್ ನಾವು ಕೊಡೋಕ್ಕೆ ಟ್ರೈ ಮಾಡ್ತೀವಿ ಅಂತೇಳಿ. ಅದು ಕೂಡ ತುಂಬ ಭಯ ಆಗ್ತಿತ್ತು. ಇಷ್ಟು ಒಂಬತ್ತು ತಿಂಗಳು ತನಕ ಹೊಟ್ಟೆಲಿ ಇಟ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಪಾಪು ಇಲ್ಲ ಅಂದರೆ ಹೇಗೆ, ಅಥವಾ ಪಾಪು ಇದ್ದು ನಾನಿಲ್ಲ ಅಂದರೆ ನನ್ನ ಪಾಪುಗೆ ಅಪ್ಪ ಇದ್ರೂ ಅಮ್ಮ ಇರೋ ಥರ ಫೀಲ್ ಮಕ್ಳಿಗೆ ಬರೋದಿಲ್ಲ ಯಾವ ಥರ ಅಂತೇಳಿ ನೈಟೆಲ್ಲ ನನಗೆ ಅದೇ ನೆನಪಾಗ್ತಿತ್ತು.
ಯಾವ ಥರ ಅಂದರೆ ನನಗೆ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಒಂಥರ ಬೇಜಾರು ಬೇಜಾರು ಅನಿಸ್ತಿತ್ತು, ಯಾಕೆ ಈ ಥರ ಮಾಡ್ತಾಯಿದ್ದೀನಿ ದೇವರು ಅಂತೇಳಿ. ಎಷ್ಟು ಕೆಲಸ ಮಾಡ್ತಾಯಿದ್ದೆ ಅಂದರೆ ನಾನು ಡೆಲಿವರಿ ಸಾರಿ ನನ್ನ ಪ್ರೆಗ್ನೆನ್ಸಿಲಿ ತುಂಬಾ ಕೆಲಸ ಮಾಡ್ತಾಯಿದ್ದೆ. ನಾರ್ಮಲ್ ಡೆಲಿವರಿ ಆಗಲಿ, ಕೆಲಸ ಮಾಡಿದಷ್ಟು ಪಾಪು ಚೆನ್ನಾಗಿ ಹುಟ್ಟುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ಹೀಗೆ ಟೆನ್ಷನಲ್ಲೇ ಒಂದು ಸ್ವಲ್ಪ ಹೊತ್ತು ನೈಟ್ ನಿದ್ದೆ ಬಂತು, ಒನ್ ಅವರಷ್ಟು ನಿದ್ದೆ ಮಾಡಿದೆ ಅಷ್ಟೇ. ಸರಿ, ಹೀಗೆ ಗುರುವಾರ ಬೆಳಿಗ್ಗೆ ಆಯಿತು. ಎದ್ದ ತಕ್ಷಣ ನನ್ನ ಮೈಂಡಲ್ಲಿ ಇದ್ದಿದ್ದು ಒಂದೇ, ನೀರು ಕೊಡೋದಿಲ್ಲ, ಚೆನ್ನಾಗಿ ನೀರು ಕುಡ್ಬೇಡ ಅಂತೇಳಿ. ನನಗೆ ಊಟ ಕೊಟ್ಟಿಲ್ಲ ಅಂದರೂ ಆಗುತ್ತೆ, ನೀರು ಕುಡಿದೆ ನನ್ನ ಕೈಲಿ ಇರೋಕ್ಕಾಗೋದಿಲ್ಲ. ಸೊ ಇನ್ನೇನು ಮಾಡೋದು, ಚೆನ್ನಾಗಿ ನೀರು ಕುಡ್ಕೊಂಡೆ. ಅಮ್ಮ ಟಿಫನ್ಗೆ ದೋಸೆ ಮತ್ತು ಚಟ್ನಿ ಮಾಡಿದರು. ಸರಿ ಅಂತೇಳಿ ತಿನ್ಕೊಂಡು ಹತ್ತು ಗಂಟೆ ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋದ್ವಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಂದು ಡೆಲಿವರಿ ಆಗಿದ್ದು, ಡಿಸ್ಟಿಕ್ ಹಾಸ್ಪಿಟಲ್ ಮೈಸೂರಲ್ಲಿ. ಹೆಬ್ಬಾಳ್ ನಿಯರು ಯಾರು ಇರೋರು ನನ್ನ ವೀಡಿಯೋಸ್ ನೋಡ್ತೀರಾ, ನಿಮ್ಗೆ ಗೊತ್ತಿರುತ್ತೆ, ಡಿಸ್ಟಿಕ್ ಹಾಸ್ಪಿಟ್ಲಲ್ಲೇ ನನ್ನ ಡೆಲಿವರಿ ಆಗಿದ್ದು. ಸರಿ ಅಂತೇಳಿ ಹೋದ್ವಿ, ಅಡ್ಮಿಷನ್ ಎಲ್ಲ ಆದೆ. ಮಾಮೂಲಿ ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟು, ತಾಯಿ ಕಾರ್ಡು, ಏನೇನಿರುತ್ತೆ ಡಾಕ್ಯುಮೆಂಟ್ಸು ಎಲ್ಲನೂ ಈಸ್ಕೊಂಡ್ರು, ಅಡ್ಮಿಷನ್ ಎಲ್ಲ ಮಾಡಿಸ್ಕೊಂಡ್ರು. ಅದರಲ್ಲಿ ಲಾಸ್ಟಲ್ಲಿ ಒಂದು ಫಾರ್ಮ್ಗೆ ಸೈನ್ ಮಾಡಿಸ್ಕೋತಾರಲ್ವ, ಅದನ್ನು ಕೂಡ ಮಾಡಿಸ್ಕೊಂಡ್ರು. ಸರಿ ಅಂತೇಳಿ ತಟ್ ತಟ್ ಅಂತ ಎಲ್ಲ ಆಗೇ ಹೋಯ್ತು. ಒಂದು ಹನ್ನೆರಡು ಗಂಟೆ ಎರಡು ಗಂಟೆ ಅಷ್ಟರಲ್ಲಿ ಡೆಲಿವರಿ ಮಾಡ್ತೀನಿ ಅಂತ ಡಾಕ್ಟ್ರು ಹೇಳಿದರು. ನಂಗೆ ಟೈಮ್ ಕೊಟ್ಟಿದ್ರು, ಮಧ್ಯಾಹ್ನ ಎರಡು ಗಂಟೆ ಅಷ್ಟರಲ್ಲಿ ಮಾಡ್ತೀನಿ ಅಂತೇಳಿ. ಎರಡು ಗಂಟೆ ಅಷ್ಟರಲ್ಲಿ ಡೆಲಿವರಿ ಮಾಡ್ತೀನಿ ಅಂತ ಡಾಕ್ಟರ್ ಹೇಳಿದರು. ಓಕೆ ಅಂತೇಳಿ ನಾನು ಹತ್ತು ಹತ್ತು ಹತ್ತುವರೆ ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋದ್ವಿ. ಅಡ್ಮಿಷನಲ್ಲಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು, ಟ್ವೆಲ್ ಟ್ವೆಲ್ ತರ್ಟಿ ಅಷ್ಟಾಗಿತ್ತು. ಡಾಕ್ಟ್ರ್ ಹೇಳಿದ್ರು, ಅಲ್ಲ ಸಾರಿ ನರ್ಸ್ ಹೇಳಿದ್ರು, ಸ್ವಲ್ಪ ನೀರು ಕುಡ್ಕೊಬಿಡಿ, ಇನ್ನು ಫುಲ್ ಡೇ ನೀರು ಕೊಡೋದಿಲ್ಲ ಅಂತೇಳಿ. ಒಂದು ಹಾಫ್ ಲೀಟ್ರ್ ಬಾಟ್ಲು ಫುಲ್ ಕುಡ್ಕೊಬಿಟ್ಟೆ ನೀರೊಂದೇ. ಬೆಳಗಿಂದ ಟಿಫನ್ ಮಾಡೋಕ್ಕೆ ಹೇಳಿದ್ರು. ಆ್ಯಕ್ಚುಲಿ ಟಿಫನ್ ಮಾಡಿದೆ, ಇನ್ನು ಟಿಫನ್ ಆದಮೇಲೆ ಏನೂ ತೊಗೋಬೇಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಲಿಕ್ವಿಡ್ ಲಿಕ್ವಿಡ್ ಥರ ನೀರು ಕೊಟ್ಟಿದ್ರು ಅಷ್ಟೆ. ಸರಿ ಅಂತೇಳಿ ನಾನು ಫಸ್ಟ್ ಟೈಮ್ ಡ್ರಿಪ್ಸ್ ಹಾಕ್ಸ್ಕೊಂಡಿದ್ದು ಲೈಫಲ್ಲಿ. ನನಗೆ ಡೆಲಿವರಿ ಹಿಂದಿನ ದಿನ ಅಂತ ಹೇಳಿದ್ನಲ್ವ, ನನಗೆ ಭಯ ಇದ್ದಿದ್ದೆ ಅದು ಅದು ಯೂರಿನ್ ಪೈಪ್ ಹಾಕ್ತಾರೆ ಮತ್ತು ಇಲ್ಲಿ ಡ್ರಿಪ್ಸ್ ಹಾಕ್ತಾರೆ ಅನ್ನೋದು ತುಂಬ ಭಯ ಇತ್ತು ನನಗೆ. ನನಗೆ ಇಂಜೆಕ್ಷನ್ ಅನಸ್ತೇಷಿಯಾ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಭಯ ಇರಲಿಲ್ಲ, ಇಲ್ಲಿ ಡ್ರಿಪ್ಸ್ ಹಾಕ್ತಾರೆ ಅನ್ನೋದು ತುಂಬ ಅಂದರೆ ತುಂಬ ಭಯ ಇತ್ತು. ಸರಿ ಅಂತೇಳಿ ನರ್ಸ್ ಬಂದರು. ಮಾಮೂಲಿ ಪ್ರೊಸೆಸ್ ಇರುತ್ತಲ್ವ ಡೆಲ್ ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋಗೋಕ್ಕೆ ಮುಂಚೆ ಡ್ರಿಪ್ಸ್ ಹಾಕಿದ್ರು. ಕಣ್ಣು ಮುಚ್ಕೊಂಡು ಹಿಂಗೆ ಮಲ್ಕೊಂಡಿದ್ದೀನಿ, ಮೆತ್ತಗೆ ಚುಚ್ಚಿ ಮೆಲ್ಲಗೆ ಚುಚ್ಚಿ ಅಂತ ಹೇಳ್ತಾಯಿದ್ದೆ. ಅವ್ರು ಎಷ್ಟು ಬೇಗ ಹಾಕಿ ತೆಗೆದ್ರು ಅಂತಲೇ ನನಗೆ ಗೊತ್ತಾಗಿಲ್ಲ, ಅಷ್ಟು ಬೇಗ ಹಾಕಿದ್ರು. ಮಾಮೂಲಿ ಯೂರಿನ್ ಪೈಪು, ಡ್ರೆಸ್ ಚೇಂಜ್ ಮಾಡಿದ್ರು, ಏನೇನು ಪ್ರೋಸೆಸ್ ಇತ್ತು ಎಲ್ಲ ಮಾಡಿ ಮತ್ತೆ ನನ್ನ ವಾರ್ಡು ಕರ್ಕೊಂಡು ಬಂದರು. ವಾರ್ಡು ಕರ್ಕೊಂಬರೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಅಷ್ಟರಲ್ಲಿ ಆಗಲೇ ಟೈಮ್ ಟೂ ಓ ಕ್ಲಾಕ್ ಆಗಿತ್ತು. ಟೂ ಓ ಕ್ಲಾಕ್ ಆಗಿತ್ತು. ಎಲ್ಲರ ಮುಖದಲ್ಲೂ ಭಯ ಇತ್ತು. ನನ್ನ ಹಸ್ಬೆಂಡ್ ಅಂತೂ ಅಳೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಅವ್ರು ಏನಕ್ಕೆ ಹೇಳ್ತಿದ್ರು ರೀಸನ್ ಅಂದರೆ, ಡಾಕ್ಟರು ಪಾಪು ಇಲ್ಲ ಅಮ್ಮ ಇಬ್ಬರಲ್ಲಿ ಒಬ್ರಿಗೆ ಗ್ಯಾರಂಟಿ ಕೊಡೋದಂತ ಹೇಳಿದ್ದಿದ್ದು. ನನಗೆ ಅವ್ರಿಗೆ ಬಿಟ್ಟರೆ ನಮ್ಮ ಮನೇಲಿ ಯಾರಿಗೂ ಹೇಳಿರಲಿಲ್ಲ. Because ಮನೇಲಿ ಸುಮ್ಮನೆ ಟೆನ್ಷನ್ ಆಗ್ತಾರೆ, ಇದೆಲ್ಲ ಕಾಮನ್ ಅಲ್ವಾ. ಡೆಲಿವರಿ ಅಂದಮೇಲೆ ಡಾಕ್ಟ್ರ್ ಕರ್ತವ್ಯ ಅದು, ಏನಿದೆ ಅದನ್ನು ಹೇಳಲೇಬೇಕು. ಅದನ್ನ ನಾವು ಮನೇಲಿ ಹೇಳಿ ಅವರು ಕೂಡ ಸ್ಟ್ರೆಸ್ ಕೊಡೋದು ನಮ್ಗೆ ಇಷ್ಟ ಇರಲಿಲ್ಲ.
ಓಕೆ ಅಂತೇಳಿ ನಾವೆಲ್ಲ ದೇವ್ರ ಮೇಲೆ ಭಾರ ಹಾಕಿದ್ದು. ದೇವ್ರ ನೆನೆಸ್ಕೊಂಡು ನಾವು ಓ ಟಿ ರೂಮ್ಗೆ ಹೋಗುವಾಗಲೂ ಅಷ್ಟೇ ನಂಗೆ ಏನೂ ಭಯ ಇರಲಿಲ್ಲ. ನಾನು ತುಂಬ ಎಕ್ಸೈಟ್ಮೆಂಟಲ್ಲಿ ಹೋದೆ. ಹೋದ್ವಿ, ಆಪ್ರೇಷನ್ ಥಿಯೇಟ್ರ್ ಒಳಗೆ ಕರ್ಕೊಂಡು ಹೋದರು. ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಶುರು ಆಯಿತು ಭಯ ನನಗೆ. ಆಪ್ರೇಷನ್ ಥಿಯೇಟ್ರಿಗಿಂತ ಮುಂಚೆನೇ ನಮ್ಮ ಫ್ಯಾಮಿಲಿ ಎಲ್ಲ ಒಂದು ಕಡೆ ಬಿಟ್ಟಿರ್ತಾರಲ್ವ, ನಮ್ಮೊಬ್ರನ್ನ ಮಾತ್ರ ಕರ್ಕೊಂಡು ಹೋಗುವಾಗ ತಿರುಗಿ ನೋಡಿದಾಗ ಎಷ್ಟು ಭಯ ಆಯ್ತಂದರೆ ಅಷ್ಟು ಭಯ ಆಯಿತು. ಸರಿ, ಒಳಗಡೆ ಹೋದ್ವಿ. ಅಲ್ಲಿ ಇನ್ನೊಂದು ಸಲ ಬಿ ಪಿ ಚೆಕ್ ಮಾಡಿದ್ರು. ಬಿ ಪಿ ಎಲ್ಲ ಚೆಕ್ ಮಾಡಿ ಮಾಮೂಲಿ ಅವರು ಏನೇನು ಪ್ರೋಸೆಸ್ ನಡೀತೆ ನೆಕ್ಸ್ಟ್ ಅಂತ ಹೇಳಿದ್ರು. ಒಂದು ಅನಸ್ತೇಷ್ಯ ಕೊಡ್ತೀವಿ, ಹೆದರ್ಕೋಬೇಡಿ, ಪೇನ್ ಆಗೋದಿಲ್ಲ ಅಂತೇಳಿ. ನಾನು ಡಾಕ್ಟರ್ ಕೇಳಿದೆ, ಸುಮ್ಮನಿರಮ್ಮ, ಪೇನ್ ಆಗುತ್ತೆ ಅಂತೇಳಿ. ಅವ್ರು ನನಗೆ ಈ ಥರ ಗಿಂಟು ತೋರಿಸಿದ್ರು, ಇಷ್ಟೇ ಪೇನ್ ಆಗೋದು, ನೀವು ಬಾಡಿ ಶೇಕ್ ಮಾಡಬಾರ್ದು, ಸ್ಟಿಫ್ ಆಗಿದ್ದರೆ ಬೇಗ ಮುಗಿಯುತ್ತೆ ಅಂತೇಳಿ. ಓಕೆ, ಓ ಟಿ ರೂಮಲ್ಲಿ ಬೆಡ್ಡಿಂದ ಬೆಡ್ಡಿಗೆ ಶಿಫ್ಟ್ ಮಾಡಿದ್ರು. ಈ ಥರ ಸ್ಟ್ರೈಟ್ ಕೂರಿಸಿ ಈ ಥರ ಫುಲ್ ನಮ್ಮನ್ನು ಬೆಂಡ್ ಮಾಡ್ತಾರೆ, ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಬೆಂಡ್ ಮಾಡಿ ಅನೆಸ್ತೇಷ್ಯ ಕೊಟ್ಟರು. ನನಗೆ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಆನೆಸ್ಟ್ಲಿ ನನಗೆ ಅನೆಸ್ತೇಷ್ಯ ಪೇಯ್ನ್ ಆಗಲಿಲ್ಲ. ಸ್ವಲ್ಪ ಅಂದರೆ ಸ್ವಲ್ಪನೂ ಪೇಯ್ನ್ ಆಗಲಿಲ್ಲ. ನಾನು ಯಾವ ಥರ ಕೂತಿದ್ದೆ ಅದೇ ಥರ ಕೂತಿದ್ದೆ. ಸ್ವಲ್ಪ ನಾನು ಈ ಥರ ಶೇಕ್ ಕೂಡ ಆಗಿಲ್ಲ. ನೀಟಾಗಿ ಕೂಡಿಸ್ಕೊಂಡೆ. ಆಮೇಲಿಂದ ಮಲ್ಕೊಳ್ಳೋಕೆ ಹೇಳಿದ್ರು. ಬಾಡಿ ಬೆಂಡ್ ಆಗ್ತಾ ಇದೆಯಾ ಕಾಲಿಂದ ಇಲ್ಲಿ ತನಕ, ನಮಗೇನು ಇರೋದಿಲ್ಲ ಅಲ್ವಾ ಸ್ಟ್ರೆಂತು, ಅದನ್ನೆಲ್ಲ ಚೆಕ್ ಮಾಡಿದ್ರು. ಸುಮ್ಮನಿರೋ. ಮಾಮೂಲಿ ಕರೆಂಟ್ ಶಾಕ್ ಎಲ್ಲ ಕೊಟ್ಟು ಚೆಕ್ ಮಾಡಿದ್ರು. ನನಗೆ ಏನಾದ್ರು ರಿಯಾಕ್ಟ್ ಆಗುತ್ತಾ ಹೇಳಿ, ಪೇನ್ ಬಂದರೆ ಹೇಳ್ಬೇಕಂತ ಹೇಳಿದರು. ಮೂರು ಗಂಟೆ ಅಷ್ಟರಲ್ಲಿ ನನ್ನ ಓ ಟಿ ರೂಮ್ ಒಳಗೆ ಕರ್ಕೊಂಡೋಗಿದ್ದು. ಮಧ್ಯಾಹ್ನ ಮೂರು ನಲ್ವತ್ತೆಂಟು, ಎಕ್ಸಾಕ್ಟ್ ಮೂರು ನಲ್ವತ್ತೆಂಟು ಅಷ್ಟರಲ್ಲಿ ನನ್ನ ಮಗ ಹುಟ್ಟಿದ. ಆಪ್ರೇಷನ್ ಮಾಡುವಾಗಲೂ ಅಷ್ಟೇ, ನಮಗೆ ಮಾಮೂಲಿ ಕಾನ್ಷಿಯಸ್ ಇರುತ್ತೆ ಅಲ್ವಾ. ನಾನು ದೇವ್ರ ಹತ್ರ ಅದೇ ಬೇಡ್ಕೊತಿದ್ದೆ, ನನ್ನ ಮಗ ಫಸ್ಟ್ ಅಳ್ಬಿಡಲಿ, ಹುಟ್ಟಿದ ತಕ್ಷಣ ಅವ್ನು ಅಳಲಿ ಅಂತ. ಬಟ್ ಅದು ಕೂಡ ಆಗಿರಲಿಲ್ಲ. ನನ್ನ ಮಗ ಹುಟ್ಟಿದ ತಕ್ಷಣ ಅತ್ತೇ ಇರಲಿಲ್ಲ ಅಂತೆ, ಯಾಕಂತೇಳಿ ನನಗೂ ಗೊತ್ತಿಲ್ಲ. ಎಲ್ಲ ಮುಗಿಸಿ ಸ್ಟಿಚೆಲ್ಲ ಹಾಕ್ಸಿ ಅಷ್ಟರಲ್ಲಾಗಲೇ ನನಗೆ ಉಸಿರಾಡೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಇಲ್ಲೆಲ್ಲ ಪಂಪ್ ಮಾಡ್ತಾರೆ ಅಲ್ವಾ, ಅದೆಲ್ಲ ಮಾಡಿದ್ರು. ಆಮೇಲೆ ಸ್ಟಿಚಸ್ ಎಲ್ಲ ಆಯಿತು. ಲಾಸ್ಟಲ್ಲಿ ನಿಜವಾದ ಸೀನ್ ಇರೋದು ಹೇಳ್ಬೇಕಂದ್ರೆ, ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಬಾಯಿಗೆ, ನುಂಗಂಗಿಲ್ಲ, ಅದನ್ನ ಬಾಯಲ್ಲೇ ಇಟ್ಕೋಬೇಕು. Because ಅದು ಬಾಡಿ ಶಿವರ್ ಬರೋದಕ್ಕೆ. ತುಂಬ ಬ್ಲಡ್ ಲಾಸ್ ಯಾರಿಗಾಗಿರುತ್ತೆ ಡೆಲಿವರಿ ಟೈಮಲ್ಲಿ, ಅವ್ರಿಗೆ ಆ ಥರ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಲಿಟ್ರಲಿ ನನಗೆ ಆ ಟ್ಯಾಬ್ಲೆಟ್ನ ಬಾಯಿಗೆ ಹಾಕ್ದಾಗಿಂದ ಶುರುವಾಗಿದ್ದು ಚಳಿ. ಎಷ್ಟು ಶಿವರ್ ಆಗ್ತಾಯಿದ್ದೀನಿ ಅಂದರೆ ನನಗೆ ನನ್ನ ವಾರ್ಡಿಗೆ ಶಿಫ್ಟ್ ಮಾಡಿ, ಬೆಡ್ಡಿಗೆ ಶಿಫ್ಟ್ ಮಾಡಿ, ಏನು ಮಾಡಿದ್ರು ಆಲ್ಮೋಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ಟೈಮ್ ನನಗೆ ಶಿವರ್ ಅಂದರೆ ಶಿವರು. ಯಾವ ಥರ ಅಂದರೆ ನನಗೆ ಇಲ್ಲಿ ಹಾಕಿರೋ ಡ್ರಿಪ್ಸ್ ಇದೆಯಲ್ಲ, ಆ ಡ್ರಿಪ್ಸ್ದು ಸ್ಟಿಚಸ್ ಓಪನ್ ಆಗಿಬಿಟ್ಟಿತ್ತು. ಅಂದರೆ ಸ್ಟಿಕ್ರಿಂಗ್ ಮಾಡಿರ್ತಾರಲ್ವ, ಅದೇ ಓಪನ್ ಆಗಿಬಿಟ್ಟಿತ್ತು. ಅಷ್ಟು ಶಿವರ್ ಆಗ್ತಿತ್ತು ಬಾಡಿ ನನಗೆ. ದೇವ್ರ ಹತ್ರ ಅದೇ ಕೇಳ್ಕೊತಿದ್ದೆ, ಈ ಹೊಟ್ಟೆ ಪೇನ್ ಹೇಗೋ ತಡ್ಕೊಬಿಡ್ಬೋದು, ನನಗೆ ಚಳಿ ತಡೆಯೋಕ್ಕಾಗ್ತಾಯಿಲ್ಲ ತಡೆಯೋಕ್ಕಾಗ್ತಾಯಿಲ್ಲ ಅಂತೇಳಿ. ಬಟ್ ಹೇಗೋ ಅವ್ರು ಹೇಳ್ತಿರೋ ಪಾಪಕ್ಕೆ ಫೀಡ್ ಮಾಡಿಸಿದ್ಮೇಲೆ ಚಳಿ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತ. But almost one and half hour ಆದಮೇಲೆ ಸ್ವಲ್ಪ ಚಳಿ ಕಂಟ್ರೋಲಿಗೆ ಬಂತು.
ಓಕೆ, ನನಗೆ ಕಾನ್ಷಿಯಸ್ ಎಲ್ಲ ಬಂತು. ಬಂದಾದಮೇಲೆ ನಾನು ಕೇಳ್ತಾ ಇದ್ದೀನಿ, ಪಾಪು ಎಲ್ಲಿ, ಪಾಪು ಎಲ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ. ನೋಡಿದ್ರೆ ಪಾಪು ಇಲ್ಲ. ಓಕೆ, ನಾನು ಎಲ್ಲಿ ಪಾಪು ಅಂತ ಕೇಳಿದ್ಮೇಲೆ ಗೊತ್ತಾಯಿತು ನನಗೆ ಪಾಪುಗೆ ಉಸಿರಾಟ ತುಂಬ ಜಾಸ್ತಿ ಇದೆ ಅಂತೇಳಿ ಅವನ್ನ ಬೇರೆ ರೂಮಲ್ಲಿ ಇಡ್ಸಿದ್ರು ಅಬ್ಸರ್ವೇಷನ್ಗೆ ಅಂತೇಳಿ. ಓಕೆ, ಪಾಪುಗೆ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿದರು, ಕರ್ಕೊಬರ್ತೀವಿ, ಒಂದು ಟೆನ್ ಮಿನಿಟ್ಸ್ ಇಟ್ಟಿರ್ತೀವಿ ಅಂತೇಳಿ. ಪಾಪು ಬಂದ. ಫಸ್ಟ್ ಟೈಮ್ ನನ್ನ ಪಾಪುನ ನಾನು ನೋಡಿದ್ದು. ಲಿಟ್ರಲಿ ಅವನಿಗೆ ತಲೆ ಬುರುಡೆ ಏನಿದೆ ಇದು ಅವನಿಗೆ ಫುಲ್ ಒಳಗಡೆ ಹೋಗ್ಬಿಟ್ಟಿತ್ತು. ಈ ಪೋರ್ಷನ್ ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನು ಫುಲ್ ಈ ಥರ ಪ್ರೆಸ್ ಮಾಡಿದ ಥರ. ಮತ್ತು ಇಲ್ಲಿ ಈ ಐಬ್ರೋ ಜಾಗದಲ್ಲಿ ಇಷ್ಟು ಉದ್ದ ಲೈನ್ ಇತ್ತು ಅವ್ನಿಗೆ, ಈ ಥರ ಮಾರ್ಕು ಕಟ್ಟಾಗಿರೋ ಥರ ಮಾರ್ಕ್ ಆಗಿತ್ತು. ಆ ಕಟ್ಟಾಗಿರೋ ಜಾಗಕ್ಕೆ ಡ್ರೆಸ್ಸಿಂಗ್ ಎಲ್ಲ ಮಾಡಿದರು. ನಾವೇನಂತ ಕೇಳಿದ್ವಿ ಡಾಕ್ಟರ್ನ, ಅವರು ಏನಿಲ್ಲ ಸರಿ ಹೋಗುತ್ತೆ, ಸಣ್ಣ ಪುಟ್ಟ ಗಾಯ ಅಂತೇಳಿ ಸುಮ್ಮನಾಗ್ಬಿಟ್ರು. ಓಕೆ ಬಿಡು ಅಂತೇಳಿ ನಾವು ಅದನ್ನೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನಾದ್ವಿ. ಆಮೇಲೆ ನನ್ನ ಹಸ್ಬೆಂಡ್ದು ಫ್ರೆಂಡೇ ಅಂತ ಹೇಳಿದ್ನಲ್ವ, ಆ ಡಾಕ್ಟರ್ ಹೇಳಿದ್ರು, ಇಲ್ಲ ಗರ್ಭಕೋಶದೊಳಗೆ ರಿಂಗ್ ಇರುತ್ತೆ, ಆ ರಿಂಗಲ್ಲಿ ನನ್ನ ಪಾಪು ಸಿಗಾಕೋಬಿಟ್ಟಿದ್ದ, ಅದರಿಂದಾಗಿ ಡಾಕ್ಟರ್ ನನಗೆ ಅಥವಾ ಪಾಪುಗೆ ಒಬ್ರಿಗೇ ಗ್ಯಾರಂಟಿ ಕೊಡೋದಂತ ಹೇಳಿದ್ರಂತೆ. ಸೊ ದೇವ್ರ ದೊಡ್ಡೋನು, ನನಗೂ ಏನೂ ಪ್ರಾಬ್ಲಮ್ ಆಗಿಲ್ಲ, ನನ್ನ ಪಾಪುಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಪಾಪುಗೆ ಇಲ್ಲೊಂದು ಲೈನ್ ಆಗಿತ್ತು ಅಂತ ಹೇಳಿದೆ ಅಲ್ವಾ, ಅವನು ಸಿಗಾಕೊಂಡಿದ್ನಲ್ಲ, ಅವನನ್ನು ಎಳ್ಕೋತಾರೆ ಅಲ್ವಾ, ಡೆಲ್ ಹೊಟ್ಟೆ ಎಲ್ಲ ಕಟ್ಟಾದಮೇಲೆ ಎಳ್ಕೊಳ್ಳೋ ಟೈಮಲ್ಲಿ ಅದು ಅವನಿಗೆ ಈ ಥರ ಲೇಟಾಗಿಬಿಟ್ಟಿತ್ತು ಅಷ್ಟೇ. ಒಂದು ಟೂ ತ್ರೀ ಡೇಸ್ ಹಾಸ್ಪಿಟಲ್ ಇದ್ದಾಗಲೇ ಅದು ಕ್ಯೂರ್ ಆಯಿತು ಅವನಿಗೆ. ಈ ಬುರುಡೆ ಕೂಡ ಅಷ್ಟೇ, ಇವಾಗ ಅವನಿಗೆ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ತಿಂಗಳು ಆಗ್ತಾ ಆಗ್ತಾ ಅವನಿಗೆ ನಾರ್ಮಲ್ ಸ್ಟೇಜ್ಗೆ ಬಂತು. ಇದು ನನ್ನ ಡೆಲಿವರಿ ಸ್ಟೋರಿ. ನನಗೂ ಕೂಡ ತುಂಬ ಹೊಸದು, ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ನನ್ನ ಡೆಲಿವರಿ ಟೈಮಲ್ಲಿ. ನನಗೆ ಈಗಲೂ ನಂಬೋಕ್ಕಾಗ್ತಾಯಿಲ್ಲ ನಾನು ಯಾವ ಥರ ಪ್ರೆಗ್ನೆಂಟ್ ಆದೆ, ಡೆಲಿವರಿ ಹೇಗಾಯಿತು, ಎಲ್ಲ ಒಂದು ಕನಸು ಥರ. ನೈಟ್ ಮಲಗಿ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಏನು ನಡೆಯುತ್ತೆ ಆ ಥರ ಇದೆ. ಆಗಲೇ ನನ್ನ ಮಗನಿಗೆ ಇನ್ನೇನು ಟ್ವೆಂಟಿ ಫಸ್ಟ್ ಬಂದರೆ ಟೆನ್ ಮಂತ್ ಕಂಪ್ಲೀಟ್ ಆಗ್ತಾಯಿದೆ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ ಈ ಫೇಸ್ನ. ತುಂಬ ಸ್ಟ್ರೆಸ್ ಅನಿಸುತ್ತೆ, ಒಬ್ಬಳೇ ನೋಡ್ಕೊಳ್ಳೋಕೆ ತುಂಬ ಕಷ್ಟ, ತುಂಬ ಅಂದರೆ ತುಂಬಾ ಕಷ್ಟ ಅನಿಸುತ್ತೆ. ಬಟ್ ನನ್ನ ಮಗ ಆಟ ಆಡೋದು, ತ ಒಂದು ತರಲೆ ಮಾಡೋದು, ಇದೆಲ್ಲ ನೋಡಿದಾಗ ಏನೋ ಒಂಥರ ಆ ತಾಯ್ತನ ಅನ್ನೋದೇ ತುಂಬ ಖುಷಿ ಕೊಡುತ್ತೆ ಅನಿಸುತ್ತೆ ಹೆಣ್ಮಕ್ಳಿಗೆ. ನಾವೆಲ್ಲ ನಮ್ಮ ಅಮ್ಮದಿರನ್ನ ಅಮ್ಮ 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 ಅಂತ ಹಿಂದೆನೇ ಸುತ್ತುತ್ತಾ ಇರ್ತೀವಿ. ಈಗ ನಮ್ಮ ಪಾಪು ನೋಡಿ, ಅವನು ಅಮ್ಮ ಅಮ್ಮ ಅಂತಿದ್ದಾನೆ. ನಮ್ಮ ಪಾಪು ನಮ್ಮನ್ನ ಅಮ್ಮ ಅಮ್ಮ ಅಂದಾಗ ಏನೋ ಒಂಥರ ಸ್ಪೆಷಲ್ ಫೀಲ್ ಅದು. ನಿಜವಾಗ್ಲೂ ನನ್ನ ಹಸ್ಬೆಂಡ್ಗೆ ತುಂಬಾ thanks ಹೇಳಬೇಕು. ಸುಮ್ಮನಿರಮ್ಮ, because ಒಬ್ಬಳೇ ಪಾಪು ನೋಡ್ಕೊಳ್ಳೋದು ಅಷ್ಟು ಈಸಿ ಇಲ್ಲ, ತುಂಬಾ ತುಂಬಾ ಕಷ್ಟದ ಕೆಲಸ ಇದು. ಅವ್ರ ಸಪೋರ್ಟ್ ಕೂಡ ನನಗೆ ತುಂಬಾ ಇದೆ. ಓಕೆ ಫ್ರೆಂಡ್ಸ್, ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಡೆಲಿವರಿ ಸ್ಟೋರಿ ಇದಾಗಿತ್ತು. ಫುಲ್ ನನ್ನ ನೈನ್ ಮಂತ್ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಅಂತ ನಿಮಗೆ ವೀಡಿಯೋ ಬೇಕಂದರೆ ನನ್ನ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ರೆಫರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you.